ಹಾಸನ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜನವರಿ ಹದಿನೈದರ ಸೋಮವಾರದಂದು ಕಾಯಕ ಯೋಗಿ ಶ್ರೀ ಸಿದ್ದರಾಮೇಶ್ವರ ಐವತ್ತೆರಡನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಕರ್ನಾಟಕ ಬೋವಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ ತಿಳಿಸಿದರು.
ನಮಸ್ಕಾರ, ನಮ್ಮ ಹೆಸರು ಮಂಜಪ್ಪ ಅಂತೇಳಿ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಬೋವಿ ಮಹಾಸಭಾ. ಇದೇ
ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ಕಾಯಕಯೋಗಿ ಶ್ರೀ ಸಿದ್ದೇಶ್ವರರ ಎಂಟುನೂರ ಐವತ್ತೆರಡನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ನಡೆಯಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಮಾಜಿ ಪ್ರಧಾನಿಗಳು, ಜಿಲ್ಲೆಯ ಎಲ್ಲ ತಾಲೂಕಿನ ಶಾಸಕರು, ಚುನಾಯಿತ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗದವರು ಹಾಗೂ ಬೋವಿ ಸಮಾಜದ ಕುಲ ಬಾಂಧವರು ಸೇರಿದಂತೆ ಎಲ್ಲಾ ಸಮಾಜದ ಮುಖಂಡರು ಭಾಗವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮಕ್ಕೆ ಹಾಸನ ಜಿಲ್ಲೆಯ ಎಲ್ಲಾ ತಾಲೂಕಿನಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಯೋತ್ಸವವನ್ನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಬೋವಿ ಮಹಾಸಭಾದ ಅರಸೀಕೆರೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿ ಬಿಎಸ್ ಬೈರೇಶ್, ಸಿದ್ದೇಶ್, ಕೆ ಸತೀಶ್, ಜಿಲ್ಲಾಧ್ಯಕ್ಷ ಸಂದೀಪ್, ಪ್ರತಾಪ್, ಪ್ರಕಾಶ್ ಇತರರು ಹಾಜರಿದ್ದರು.
ಮುಖಂಡರು ಒಟ್ಟಿಗೆ ಅಭಿವೃದ್ಧಿ ಮಾಡಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲ ತಾಲೂಕಿನ ಮುಖಂಡರುಗಳು ಬಂದಿದ್ದಾರೆ. ಎಲ್ಲ ತಾಲೂಕಿನ ಮುಖಂಡರುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಂಧುಗಳನ್ನ ಸೇರಿಸಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾವು ಈ ಒಂದು ಏನಾದ್ರು ತಲುಪಿಸಿದಾರ. ಈ ಕಾರ್ಯಕ್ರಮದ ಗೌರವ ಉಪಸ್ಥಿತಿ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು, ಮಾಜಿ ಪ್ರಧಾನಿಗಳು. ಕಾರ್ಯಕ್ರಮದ ಉದ್ಘಾಟನೆ ಶ್ರೀಯುತ ಕೆ ಎನ್ ರಾಜಣ್ಣನವರು, ಮಾನ್ಯ ಸಹಕಾರ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಸನ. ಅಧ್ಯಕ್ಷತೆ ಶ್ರೀ ಸ್ವರೂಪ್ ಪ್ರಕಾಶ್ ಅವರು, ಮಾನ್ಯ ಶಾಸಕರು, ವಿಧಾನಸಭೆ ಪ್ರಜ್ವಲ್ ರೇವಣ್ಣನವರು, ಮಾನ್ಯ ಸಂಸದರು, ಹಾಸನ ಲೋಕಸಭಾ ಕ್ಷೇತ್ರ. ಶ್ರೀ ಎಚ್ ಡಿ ರೇವಣ್ಣನವರು, ಮಾನ್ಯ ಶಾಸಕರು, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ. ಮಾನ್ಯ ಶ್ರೀ ಮರಿ ತಿಪ್ಪೇಗೌಡರು, ಕರ್ನಾಟಕ ವಿಧಾನ ಪರಿಷತ್ತು. ಶ್ರೀ ಕೆ ಎಂ ಶಿವಲಿಂಗೇಗೌಡರು, ಮಾನ್ಯ ಶಾಸಕರು, ಅರಸೀಕೆರೆ ವಿಧಾನಸಭಾ ಕ್ಷೇತ್ರ. ಸಿ ಎಸ್ ಬಾಲಕೃಷ್ಣರವರು, ಮಾನ್ಯ ಶಾಸಕರು, ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ. ಡಾಕ್ಟರ್ ಸೂರಜ್ ರೇವಣ್ಣನವರು, ಮಾನ್ಯ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್ತು. ಶ್ರೀ ಮಧು ಶ್ರೀ ಮಾದೇಗೌಡರು, ಮಾನ್ಯ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್ತು, ಸಭೆ ಅರಕಲಗೂಡು ಕ್ಷೇತ್ರ. ಶ್ರೀ ಎಚ್ ಕೆ ಸುರೇಶ್ ಅವರು, ಮಾನ್ಯ ಶಾಸಕರು, ವಿಧಾನಸಭೆ ಬೇಲೂರು ಕ್ಷೇತ್ರ. ಶ್ರೀ ಸಿಮೆಂಟ್ ಮಂಜೂರವರು, ಮಾನ್ಯ ಶಾಸಕರು, ವಿಧಾನಸಭೆ ಸಕಲೇಶಪುರ ಕ್ಷೇತ್ರ. ಇಷ್ಟು ಜನ ಚುನಾಯಿತ ಜನಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ಅತಿಥಿಗಳಾಗಿ ಸರ್ಕಾರದಿಂದ ಸರ್ಕಾರದ ಅಧಿಕಾರಿಗಳಾದ ಡಾಕ್ಟರ್ ಕೆ ಧರಣಿದೇವಿ, I A S, ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೆಂಗಳೂರು. ಶ್ರೀ ಬಲವಂತರಾವ್ ಪಾಟೀಲ್, ಜಂಟಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತ ಇಲಾಖೆ, ಮೈಸೂರು ವಿಭಾಗ.
ಹ್ಞೂ
ಶ್ರೀ ಇ ಕೃಷ್ಣ. ಉಪನ್ಯಾಸ ಶ್ರೀ ಶಿವಶಂಕರಪ್ಪ ತಿರುಪತಿಹಳ್ಳಿ, ವಿಶ್ರಾಂತ ಪ್ರಾಂಶುಪಾಲರು, ತಿರುಪತಿಹಳ್ಳಿ. ವಿಶೇಷ ಆಹ್ವಾನಿತರು ಶ್ರೀ ಎಚ್ ಎಸ್ ರಾಜಶೇಖರ್, ಗೌರವ ಅಧ್ಯಕ್ಷರು, ನೊಳಂಬ ಸ್ವಯಂ ಸೇವಕ ಸಂಘ ರಿಜಿಸ್ಟರ್ಡ್, ಹಾಸನ ಜಿಲ್ಲಾ ಘಟಕ. ಶ್ರೀ ಎಚ್ ಮಂಜಪ್ಪ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಬೋವಿ ಮಹಾಸಭಾ. ಶ್ರೀ ಐಸಾಮಿ ಗೌಡರು, ಅಧ್ಯಕ್ಷರು, ಶ್ರೀ ವೀರಶೈವ ಲಿಂಗಾಯತ ಸಂಘ, ಹಾಸನ ಜಿಲ್ಲೆ. ಇಷ್ಟು ಜನ ಭಾಗವಹಿಸ್ತಾ ಇದ್ದಾರೆ.
ಎಷ್ಟು ಜನ ಸೇರ್ತೀರಾ ನೀವು? ಎಷ್ಟು ಜನ ಸೇರ್ತೀರಾ ಟೋಟಲ್ ನಿಮ್ಮ ಜನಾಂಗದವರು?
ತಾಲೂಕಿಂತ ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸೇರೋದು.
ಹಂಗಂತೀರ, ಕಲಾಭವನ ಖಾಲಿ ಹೊಡಿತಿರತ್ತೆ. ಈ ಜಯಂತಿಗಳು ಕೆಲವು ನಡೆಸ್ತಾರೆ, ಅಲ್ಲಿ ಕೂರಾಗ ನಾವೇ ಜಾಸ್ತಿ ಜನ ಇರ್ತೀವಿ ಅಂತ ಪ್ರಶ್ನೆ ಅನ್ಸುತ್ತೆ.
ಹೌದೌದು.
ಆ ಟೈಪ್ ಆಗಿರುತ್ತೆ, ಜನನೇ ಇರಲ್ಲ. ನೀವೇನ ಎಲ್ಲರೂ ಫಸ್ಟ್
ಈ ಬಾರಿ ಪ್ರಯತ್ನ ಪಟ್ಟು ಜಿಲ್ಲೆಯಿಂದ ಜನ ಕರ್ಕೊಂಡ್ಬರ್ಬೇಕು ಅಂತ ಮಾಡಿದ್ವಿ.
ನಿಮ್ಮ ಜನ ನಿಮ್ಮ ಜನಾಂಗದವರೇ ಬರಲ್ಲ ಕೆಲವರು ಈ ಕಾರ್ಯಕ್ರಮಗಳಿಗೆ. ಹಂಗಾಯ್ತು ಪರಿಸ್ಥಿತಿ.
ನಮ್ಮಲ್ಲಿ ಏನಾಗಿದೆ ಅಂದ್ರೆ, ತಾವು ನಮ್ಮ ಜಿಲ್ಲೆ ಜಿಲ್ಲೆಗೆ ಇಲ್ಲಿ ಜಿಲ್ಲೆ ಹೆಡ್ ಕ್ವಾರ್ಟರ್ಲಿ ನಮ್ಮ ಸಮಾಜ ಕಡಿಮೆ ಇದೆ.